ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಮಧುರ. ಸ್ನೇಹಿತರೆ, ನಾನಿವತ್ತು carrot halwa ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ ತೋರಿಸ್ತೀನಿ ಯಾವ ಥರ ಮಾಡೋದು, ನಾನು ಯಾವ ಮೆಥಡಲ್ಲಿ ಮಾಡ್ತೀನಿ ಅಂತ. ಈಸಿಯಾಗಿ ಮತ್ತು ಡಿಫ್ರೆಂಟಾಗಿ ಸ್ಟೈಲಿಶಾಗಿ ಯಾವ ಥರ ಮಾಡೋದು, ಹೇಗಿರುತ್ತೆ ನಾನು ಮಾಡೋದು ನೀವು ಒಂದ್ಸಲಿ ಮಾಡಿ ಮನೇಲಿ ಯಾವ ಥರ ಬಂದಿರುತ್ತೆ ನೋಡಿಬಿಟ್ಟು ನಂಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಇವಾಗ ನಾನು ಮೊದಲಿಗೆ ಒಂದು ಅರ್ಧ kg ಅಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ. ಈ ಕ್ಯಾರೆಟ್ನ ನಾನು ನೀಟಾಗಿ ಈ ಥರ ನೋಡಿ, ಈ ಥರ ಸಿಪ್ಪೆ ಎಲ್ಲನೂ ಮೇಗಡೆ ಸಿಪ್ಪೆ ಎಲ್ಲನೂ ಹೆರ್ಕೋಬೇಕು. ನೋಡಿ, ಈ ಥರ ಎಲ್ಲ ನೀಟಾಗಿ ಸಿಪ್ಪೆ ಎಲ್ಲನೂ ಹೆರ್ಕೋಬೇಕು. ಈಸಿಯಾಗಿರುತ್ತೆ ಸ್ನೇಹಿತರೆ, ಬೇಗನೆ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಇದ್ದಾಗೆಲ್ಲ ಈ ಥರ ಹಲ್ವಾ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಎಲ್ಲ ಹೆರಿದಿಟ್ಟಾಯಿತು. ಈ ಸಿಪ್ಪೆಲ್ಲ ತೆಗೆದುಬಿಟ್ಟು ಇವಾಗ ವಾಶ್ ಮಾಡಿ ಇಟ್ಕೊಳ್ಳೋಣ ಫಸ್ಟು. ನೋಡಿ, ಇವಾಗ ನೀಟಾಗೆಲ್ಲ ಹೆರ್ಕೊಂಡು ಸಿಪ್ಪೆ ತೆಗೆದುಬಿಟ್ಟು ಇದನ್ನು ತುರ್ಕೋಬೇಕು ನೀಟಾಗಿ, ಸಣ್ಣದಾಗಿ ಈ ಥರ ಒಂದು ಜಾಲರಿ ತಗೊಂಡು ನೀಟಾಗಿ ತುರಿಬೇಕು. ನೋಡಿ ಸ್ನೇಹಿತರೆ, ಈ ಥರ ಸಣ್ಣದಾಗಿ ನೀಟಾಗಿ ತುರ್ಕೋಬೇಕು ಈ ಥರ. ನಾವು ಹಲ್ವ ಎಲ್ಲನೂ ಕಟ್ ಮಾಡಿ ಮಾಡಬಾರ್ದು, ಕಟ್ ಮಾಡಿ ಪೀಸ್ ಪೀಸ್ ಮಾಡ್ಕೊಂಡೆಲ್ಲ ಮಾಡಬಾರ್ದು, ಚೆನ್ನಾಗಲ್ಲ. ಈ ಥರನೇ ತುರ್ಕೋಬೇಕು, ತುರ್ಕೊಂಡ್ಬಿಟ್ಟೆ ಮಾಡಬೇಕು ಹಲ್ವನ, ತುಂಬ tasty ಆಗಿರುತ್ತೆ ಅವಾಗ. ನೋಡಿ, ಈ ಥರ ಸಣ್ಣ ಸಣ್ಣಗೆ ತುರಿಯಾಗಿ ತುರ್ಕೋಬೇಕು. ನೋಡಿ ಸ್ನೇಹಿತರೆ, ಇವಾಗೆಲ್ಲ ತುರಿದಾಯಿತು, ನೀಟಾಗೆಲ್ಲ ತುರಿದಿಟ್ಕೊಂಡೆ. ನೋಡಿ, ಈ ಥರ ಸಣ್ಣದಾಗಿ ತುರ್ಕೋಬೇಕು. ಫಸ್ಟ್ ಮೆಥಡೇ ಈ ಥರ ಹಲ್ವ ಮಾಡಬೇಕು ಅಂದರೆ ನಾವು ತುರ್ಕೋಬೇಕು, ಕಟ್ ಮಾಡಿ ಮಾಡಬಾರ್ದು, ಚೆನ್ನಾಗಲ್ಲ. ನೋಡಿ ಸ್ನೇಹಿತರೆ, ಪಾನ್ ಬಿಸಿ ಆಗ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಜಿನುಗಬೇಕು. ನೋಡಿ, ಇವಾಗ ಬಿಸಿ ಆದಮೇಲೆ ಇವಾಗ ನಾನು ಗೋಡಂಬಿ ದ್ರಾಕ್ಷಿ ಎರಡನ್ನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲೇ ನೋಡ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಸೀಸ್ಬೇಡಿ. ನೋಡಿ, ಈಗ ಜಸ್ಟ್ ಫ್ರೈ ಆಯಿತು.
ಇವಾಗ ಒಂದು ಬೌಲಿಗೆ ತೆಗೆದಿಟ್ಕೊಳ್ಳಿ. ಇವಾಗ ಅದೇ ಬೌಲು ಅದೇ ತುಪ್ಪಕ್ಕೆ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಕ್ಯಾರೆಟ್ ಎಲ್ಲ ನೀಟಾಗಿ ಬೇಯಬೇಕು. ನೋಡಿ ಸ್ನೇಹಿತರೆ, ಬೇಕಾದ್ರೆ ತುಪ್ಪ ಕಮ್ಮಿ ಆಯಿತು ಅಂದರೆ ಬೇಕಾದ್ರೆ ಅದಕ್ಕೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕಿದರೆ, ತುಪ್ಪ ಇದ್ದರೆ ಚೆನ್ನಾಗಿ ಸಿಗುತ್ತೆ, ಸ್ಮೂತಾಗಿ ಟೇಸ್ಟಿಯಾಗಿರುತ್ತೆ ತುಪ್ಪ ಜಾಸ್ತಿ ಇದ್ದರೆ. ನೋಡಿ, ಈ ಥರ ಚೆನ್ನಾಗಿ ಸೀಬೇಕು ನೀಟಾಗಿ, ಈ ಥರ ಅಂದರೆ ಫ್ರೈ ಆಗಬೇಕು ಅಂತ. ನೋಡಿ, ಈ ಥರ ನೀಟಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ತಿರುಗಿಸ್ತಲೇ ಇರಿ, ಒತ್ತಕ್ಕೇನು ಬಿಡಬೇಡಿ. ನೀಟಾಗಿ ಈ ಥರ ತಿರುಗಿಸ್ತಾ ಇರಬೇಕು, ಆ ಕಡೆ ಈ ಕಡೆ ಎಲ್ಲ ತಿರುಗಿಸ್ತಾ ಇರಬೇಕು. ಈ ಥರ ಕ್ಯಾರೆಟ್ ಎಲ್ಲ ಸಾಫ್ಟ್ ಆಗೋ ಥರ, ಸಾಫ್ಟ್ ಆಗೋವರೆಗೂ ತಿರುಗಿಸ್ತಾ ಇರಬೇಕು. ಈ ಥರ ನೀಟಾಗಿ ಈ ತುಪ್ಪದಲ್ಲೇ ಈ ಥರ ಫ್ರೈ ಆಗಬೇಕು ಫಸ್ಟು. ನೋಡಿ ಸ್ನೇಹಿತರೆ, ಈ ಥರ ಫ್ರೈ ಆದಮೇಲೆ ಇವಾಗ ಒಂದು ಲೋಟ ಹಾಲನ್ನ ನಾನು ಹಸಿ ಹಾಲು ಅದನ್ನು ತೊಗೊಂಡು ಹಾಕ್ತಾಯಿದ್ದೀನಿ. ನೀರು ಹಾಕಬೇಡಿ ಹಾಲಿಗೆ, ಹಸಿ ಹಾಲು ತೊಗೊಂಡ್ಬಿಟ್ಟು ಹಾಕಿ ಆಯಿತಾ. ಸ್ವಲ್ಪ ಕ್ಯಾರೆಟ್ ಮುಳುಗಬೇಕು ಅಷ್ಟು ಹಾಲು ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಸ್ವಲ್ಪ ಕ್ಯಾರೆಟ್ ಮುಳುಗೋ ಅಷ್ಟು ಹಾಲು ಹಾಕ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇವಾಗ ಒಂದೆರಡು ಏಲಕ್ಕಿ ಪೌಡ್ರ್ ಇದ್ದರೂ ಹಾಕಿ, ಇಲ್ಲಾಂದರೆ ಏಲಕ್ಕಿನೇ ಕಟಾಕಿ. ನೋಡಿ, ಇದೆಲ್ಲ ಚೆನ್ನಾಗಿಲ್ಲ, ಇದು ಡ್ರೈ ಆಗಬೇಕು. ಈ ಥರ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿರುತ್ತೆ, ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತವೆ, ಮಕ್ಕಳಿಗೆಲ್ಲ ಖುಷಿ ಆಗುತ್ತೆ. ಸ್ನ್ಯಾಕ್ಸಿಗೆಲ್ಲ ಕೊಡ್ಬೋದು, ಫಂಕ್ಷನ್ಸ್ ಇದ್ದಾಗೆಲ್ಲ ಈ ಥರ ಮಾಡ್ಕೋಬೋದು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಫುಲ್ಲು ನೀಟಾಗಿ ಡ್ರೈ ಆಗಬೇಕು. ನೋಡಿ, ಇವಾಗ ಒಂದು 4-5 ಸ್ಪೂನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ನೀಟಾಗಿ ಇದೆಲ್ಲ ಡ್ರೈ ಆಗಬೇಕು, ಅಷ್ಟೊಂದು ತನಕ ನೀವು ಬೇಯಿಸ್ಕೊಳ್ಳಿ.
ನೋಡಿ, ಇವಾಗ ಜಸ್ಟ್ ಈ ಥರ ಬೆಂದ ಮೇಲೆ ಈ ಥರ ತಿರುವಾಡ್ತಾ ಇರಬೇಕು. ನೋಡಿ, ಇವಾಗ ಇಷ್ಟಿಷ್ಟು ಬೆಂದ ಮೇಲೆ ಇವಾಗ ಸ್ವಲ್ಪ ಕೇಸರಿ ಕಲರ್ ಇದೆಯಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಕಲರ್ಗೋಸ್ಕರ. ಸ್ವಲ್ಪ ಒಂದು ಚಿಟಿಕೆ ಅಷ್ಟು. ನೋಡಿ, ಈ ಥರ ಬೆಂದು ಸಾಫ್ಟ್ ಆಗಬೇಕು. ಆದಮೇಲೆ ನೋಡಿ, ಒಂಚೂರು ತೆಗೆದು ನೋಡ್ತಾ ಇದ್ದೀನಿ. ನೋಡಿ, ಈ ಥರ ಜಸ್ಟ್ ಸಾಫ್ಟ್ ಆದಮೇಲೆ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಹುರಿದಿರೋ ಅಂಥ ಗೋಡಂಬಿ ದ್ರಾಕ್ಷಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಒಂದು ಹಾಫ್ ಆನ್ ಅವರ್ ತಣ್ಣಗಾಗಿಬಿಡಬೇಕು. ತಣ್ಣಗಾದಮೇಲೆ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಂಡ್ರೆ ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಬೇಗನೆ ಮಾಡ್ಕೋಬೋದು, ಕಮ್ಮಿ ಸಮಯದಲ್ಲೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಾಫ್ಟಾಗಿ ಈ ಥರ ನಾವು ಮನೇಲೇ ಹಲ್ವನ ಮಾಡ್ಕೋಬೋದು. ಇದನ್ನು ಒಂದು 5 ನಿಮಿಷ ಆರಕ್ಕೆ ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಒಂದು ಬೌಲಿಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ, ಸ್ಮೂತಾಗಿದೆ. ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಈ ಥರ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸ್ವೀಟೆಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ನೋಡಿ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.